ಕುಳಾಯಿಯಲ್ಲಿರುವ ಇಸ್ಕಾನ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ನಡೆಯಲಿದೆ. ಕುಳಾಯಿಯಲ್ಲಿರುವ ಇಸ್ಕಾನ್ನ ಶ್ರೀ ರಾಧಾ ಗೋವಿಂದ ದೇವಸ್ಥಾನ ವತಿಯಿಂದ ಒಂಬತ್ತು ದಿನಗಳ ಕಾಲ ಭಕ್ತಿ, ಸಂಸ್ಕೃತಿ ಮತ್ತು ಆನಂದದಿಂದ ತುಂಬಿದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಆಯೋಜಿಸಲಾಗಿದೆ ಎಂದು ಶ್ರೀವಾಸ ದಾಸ ತಿಳಿಸಿದರು. ಭಗವಾನ್ ಕೃಷ್ಣನಿಗೆ ಮಹಾ ಅಭಿಷೇಕ, ಡೋಲೋತ್ಸವ, ಗೋಪೂಜೆ, ಪ್ರವಚನಗಳು, ಮಧ್ಯರಾತ್ರಿ ಆರತಿ ಸಹಿತ ಇತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಾಹಿತಿಯನ್ನು ನೀಡಿದರು.
ಅದ್ಭುತವಾದ ಮಂದಿರ. ಸೊ ಭಗವಂತನ ಗರ್ಭಗುಡಿ ಭಾಳ ಸುಂದರವಾಗಿ ಭವ್ಯವಾಗಿ ಆಗಿದೆ. ಸೊ mangalore ನಗರಕ್ಕೆ ಒಂದು ಒಂದು ಲ್ಯಾಂಡ್ಮಾರ್ಕ್ ಅಂತ ಹೇಳ್ಬೋದು, ಆ ರೀತಿಯಲ್ಲಿ ಆಗಿದೆ. ಸೊ ಅಲ್ಲಿ ಈಗಾಗಲೇ ಇರುವ ಸೌಲಭ್ಯಗಳಲ್ಲಿ ಪ್ರತಿನಿತ್ಯದ ಅಲ್ಲಿ ಪೂಜೆ, ಭಗವಂತನ ನಿತ್ಯ ಅನ್ನದಾನ ಬಂದ ಭಕ್ತರು ಸರ್ವ ಎಲ್ಲ ಭಕ್ತಾದಿಗಳಿಗೆ, ಮತ್ತು ಭಗವದ್ಗೀತೆ ಪ್ರವಚನ, ಭಜನೆಗಳು, ಯಾರು ಬಂದರೂ ಮನಃಶಾಂತಿಯನ್ನು ಪಡಿಬೋದು, ಆ ರೀತಿ ಒಂದು ಸೌಲಭ್ಯವಾಗಿದೆ. ಹಾಗೆಯೇ ಅಲ್ಲಿಗೆ ನಮ್ಮದು ಒಂದು ಸಭಾಂಗಣ, ವೈದಿಕ ಸಂಸ್ಕಾರ ಸಭಾಂಗಣ ಕೂಡ ಶುರುವಾಗಿದೆ. ಹಿಂದೆ ಈಗ ನಿರ್ಮಾಣ ಅವ್ರು ಹೇಳಿದ್ದಾಗೆ ಗೀತಾ ಕಾಲೇಜ್ ಏನು ನಾವು ಆನ್ಲೈನಲ್ಲಿ ಮಾಡ್ತಾಯಿದ್ರು, ಈಗ ಆಫ್ಲೈನಲ್ಲೂ ಕೂಡ ಜನರು ಬಂದು ಅದರ ಲಾಭವನ್ನು ಪಡಿಬೋದು. ಆ ರೀತಿಯಲ್ಲಿ ಅದು ಕೂಡ ನಿರ್ಮಾಣ ಸ್ಟಾರ್ಟ್ ಆಗಿದೆ. ಮತ್ತು ಅಲ್ಲೇ ಅಲ್ಲೇ ನಮ್ಮ ಅತಿಥಿ ಗೃಹಗಳು ಮತ್ತು ಗೋವಿಂದ ರೆಸ್ಟೋರೆಂಟ್ ಇದೆಲ್ಲ ಕೂಡ ಅಲ್ಲಿ ಇರುತ್ತವೆ. ಮತ್ತು ಸುತ್ತು ಕೂಡ ಅಲ್ಲಿ ಪಾರ್ಕ್ ಪಾರ್ಕ್ ವ್ಯವಸ್ಥೆಯಲ್ಲಿ ಇಲ್ಲಿ ಕಂಪನಿಗಳು ಫ ನಮಗೆ ಸಹಕಾರ ಕೊಟ್ಟು ಅಲ್ಲಿ ಮಿಯಾವಾಕಿ ಫಾರೆಸ್ಟ್ ಆ ಥರ ಎಲ್ಲನೂ ಕೂಡ ತುಂಬ ಬೆಳವಣಿಗೆ ನಡೀತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಬರಬೇಕು. ಸೊ ಈಗ ನಾಳೆ ಆ್ಯಕ್ಚುಲಿ ನಮ್ಮದು ಒಂದು ವರ್ಷ ಆಗುತ್ತೆ ಈಗ ಬ್ರಹ್ಮೋತ್ಸವ ಅಂತ ಹೇಳ್ಬೋದು, ಇದನ್ನು ವಾರ್ಷಿಕೋತ್ಸವ. ಸೊ ಅದರ ಅಂಗವಾಗಿ ಬಹಳ ಭಕ್ತರು ಹೊರಗಿನಿಂದವರು ಬಂದಿದ್ದಾರೆ. ಆಲ್ಮೋಸ್ಟ್ ನಾನ್ನೂರು ಐನೂರು ಜನ ಭಕ್ತರು ಹೊರಗಿನಿಂದ, ಬಾ bengaluru ಇಂದ ಹೊರಗೆ ಎಲ್ಲರೂ ಬಂದು, ಲಾಸ್ಟ್ ಇಯರ್ ಕೂಡ ನಾವು ನೋಡಿದಾಗ ಆಲ್ಮೋಸ್ಟ್ ಸಾವಿರ ಜನ, thousand members all over the ವರ್ಲ್ಡಿಂದವರು ಕೂಡ ಬಂದಿದ್ದರು. ಬಂದೆಲ್ಲ ನಮ್ಮ ಇನಾಗ್ಯುರೇಷನ್ ಪಾರ್ಟಿಸಿಪೇಟ್ ಮಾಡಿದರು, ಈಗಲೂ ಕೂಡ ಬಂದಿದ್ದಾರೆ. ಸೊ ಅವರೆಲ್ಲ ಬಂದು ನಾಳೆ ಈಗ ಬೆಳಿಗ್ಗೆ ವಿಶೇಷ ದಿವಸ ಬಲರಾಮ ಜಯಂತಿ ನಾಳೆ. ಸೊ ನಾಳೆಯಿಂದ ಶುರುವಾಗುತ್ತೆ. ಬೆಳಿಗ್ಗೆ ಭಗವಂತನ ಮಹಾ ಅಭಿಷೇಕ ಇರುತ್ತೆ ಬೆಳಿಗ್ಗೆ ಹೊತ್ತು. ಸಂಜೆ ನಾಲ್ಕು ಗಂಟೆಗೆ ನಮ್ಮ ರಥೋತ್ಸವ ಇದೆ.